ಹಾ ಬರ್ರಿ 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 ಬರ್ರಿ. ಹತ್ತಕ್ಕೆ ಇಪ್ಪತ್ತು, ಹತ್ತಕ್ಕೆ ಇಪ್ಪತ್ತು, ಹತ್ತಕ್ಕೆ ಇಪ್ಪತ್ತು, ಒಂದಕ್ಕೆ ಎರಡು, ಒಂದಕ್ಕೆ ಎರಡು, ಒಂದಕ್ಕೆ ಎರಡು, ಒಂದಕ್ಕೆ ಎರಡು ನೂರು. ಬರ್ರಿ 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 ಬರ್ರಿ, ಹಂಗೆ ಬರ್ರಿ ಮನೆಗೆ. ಆಡ್ ಬರ್ರಿ ಆಡ್ ಬರ್ರಿ. ಇವತ್ತು ಅಮೀರ್ ನಾಳೆ ಗರೀಬ್.
ಬರ್ರಿ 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 ಬರ್ರಿ, ನೂರಕ್ಕೆ ಎರಡು ನೂರು, ನೂರಕ್ಕೆ ಎರಡು ನೂರು, ಐನೂರು ಸಾವಿರ, ಐನೂರು ಸಾವಿರ, ಐನೂರು ಸಾವಿರ.
ಸರ್ ನಾಲ್ಕು ಸರ್, ಎರಡ್ ಸಾವಿರ ನಾಲ್ಕು ಸರ್. ಬರ್ರಿ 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 ಬರ್ರಿ. ಏಯ್ ಮಾರಿ ಏನ್ ನೋಡ್ತಿ, ಆಡ್ತೀವಲ್ಲ?
ಏ ಅವನಿಗೆ ಏನು ಅನ್ನಕ್ ಹೋಗ್ಬೇಡ, ಉಟ್ಕೊಂಡ್ರೆ ಅರ್ಬಿ ನೋಡಿಯಲು ರಗಡ್ ರೊಕ್ಕ ಕಟ್ಟಕ ಅಂತಾನವ. ಆಡ.
ಹಂಗಂದ್ಯಾ?
ಹ್ಞೂ ಹ್ಞೂ
ಆಯ್ತು ಅಂದ್ರೆ ಆಡ್ಸೋಣ. ಓಕೆ ಸರ್, ಎಷ್ಟು ಕಟ್ತೀರಿ ಕಟ್ ಸರ್?
ಹೌದಾ? ಹತ್ತು ರೂಪಾಯಿ.
ಹತ್ತು ರೂಪಾಯ?
ನಾ ಏನ್ ಮಾಡ್ಲಿ, ಅವ್ನ ಅರ್ಬಿ ನೋಡಿ ಜಾಸ್ತಿ ಕಟ್ತಾನಂತ ಮಾಡಿದೆ. ಏನು ಅಣ್ಣ?
ಥೂ, ಏ ಜಾಸ್ತಿ ಕಟ್ರಿ.
ನಾ ಹತ್ತು ರೂಪಾಯಿ ಕಟ್ಟವ.
ಏ ಹತ್ತು ರೂಪಾಯಿ ಹೆಂಗ್ರಿ, ಜಾಸ್ತಿ ಕಟ್ರಿ ಒಂದ್ ಸ್ವಲ್ಪ.
ಈಗ ಹತ್ತು ರೂಪಾಯಿ ಕಟ್ತೀನಿ, ಆಮೇಲೆ ಗೆದ್ಕೋತ ಗೆದ್ಕೋತ ಬರಾನ ಜಾಸ್ತಿ ಕಟ್ತೀನಿ.
ಈಗ ಯಾವ್ದು ಹೇಳಿ ಈಗ?
ಇಟ್ಟೇನ್ ಕಾಣತತಿಲ್ಲ?
ಇದೆಯಾ?
ಹಾ
ಹಾಂ,
ಹಾ ತೆಗಿ ತೆಗಿ, ನೂರ್ ತೆಗಿ, ಮೊದಲ್ ತೆಗಿ.
ಇನ್ನ ಆಡ್ತಿಲ್ಲ?
ಏ ನಿಂದ್ ಒಟ್ಟು ಬಡಿತಾನ, ನಾ ಹೋಗಂಗಿಲ್ಲ. ಆಡ ಆಡ. ಹಾ ಇದೆ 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 ನೋಡಿ, ಇದೆ.
ಇದಕ್ಕ ನೂರ?
ಹಾ
ಸಾಡ್ಲಿಲ್ಲಾರ್ದೆ ಬಡ್ಯಾಕತ್ತಪ್ಪ ಅವ.
ಹಿಂಗಾದ್ರೆ ಬಗೆಹರಲಿದು ನಮ್ಮ ಆಟ ಆಡ್ಬೇಕು. ಹಾ ಕಟ್ ಕಟ್ ದಮ್ಮದಲ್ಲಿ ನಿನಗ ಕಟ್ ಎರಡು ಕಟ್ತಿ ಕಟ್ ಬೇಕಾ ಕಟ್.
ಹಾ ಕಟ್ತೀನಿ ತಡ್ಕೋ, ಕಟ್ತೀನಿ ಕಟ್ತೀನಿ.
ಏನ್ ಎಮ್ಮೆ ಕಟ್ತೇನ?
ಮಂಗೆ ಆಡ್ಸಿಕೆ
ಏ ಅಲ್ಲೇನ್ ಮಾತಾಡ್ತೀವ, ಇಲ್ಲಿ ಕಟ್ಟು. ಇಲ್ಲೇ ಕಚ್ಚಾಗತ್ತೀವ, ಇಲ್ಲ ಹಚ್ಚು.
ಏನ ಅಲ್ಲೇ ಹಚ್ಚವ?
ಅಲ್ಲೇ ಹಾಕೋ, ಇಲ್ಲ ಹಚ್ಚು.
ಇಲ್ಲ ಹಚ್ಚಾಕ ನಾ ಏನ್ ಹುಚ್ಚನ್ ಮಾಡಿ ಏನ? ಅಲ್ಲೇ ಹಚ್ತೀನ.
ಅಲ್ಲೇ ಯಾಕಸ್ತೀವ, ಬೀಜ ಇಲ್ಲ ಐತಿ.
ಬೀಜ ಇಲ್ಲಿಲ್ಲೋ, ಅಲ್ಲೇ ಬೀಜ.
ಇಲ್ಲಿ ಇಲ್ಲೋ ಬೀಜ ಇಲ್ಲ ಐತಿ.
ಈಗ ನೀ ಸೀದಾ ಆಡ್ಲಿಕತ್ತಿಕೋ, ನಿನ್ನೂ ಬೀಜನೇ ಹೊಡಿತೀನಿ ಈಗ.
ನಿಂಗಾದ್ರ ಬಗೆಹರಲ್ಲಿದು ಹೋಗು, ಮುಟ್ಟದಾನ ಕರ್ಕೊಂಡ್ ಹೋಗು.
ಆಯ್ತಾ, ಕರ್ಕೊಂಬರ್ತೀನಿ ಅವಾಗ.
ಇಸ್ಪೇಟಿಗೆ ಇವನೇ ರಾಜ, ಇಸ್ಪೇಟಿಗೆ ಇವನೇ ರಾಜ. ನನ್ನ ಮುಂದ ಹಾಸಿದಿ ಹೊಡಿತೀನಿ ನಿನ್ ಬೀಜ. ಆಡು.
ಆಯ್ತು ಆಯ್ತು ಆಡು. ಶೋ
ಶೋ ಗೆದ್ದೇನಿ
ಹ್ಞೂ ಹ್ಞೂ ಶೋ ಆಗೈತೆ, ರೊಕ್ಕ ತೆಗಿ.
ಗೆದ್ದೇನಿ.
ಹಾಂ ಗೆದ್ದೆ ಮತ್ತೆ ರೊಕ್ಕ ತೆಗಿ.
ಇಸ್ಪೇಟದಾಗ ಅಂತಾರ ಇದಕ್ ರಾಜ, ಇಸ್ಪೇಟದಾಗ ಅಂತಾರ ಇದಕ್ ರಾಜ.
ಹ್ಞೂ ಹಾಂ ಏನು ಮಾಡ್ಬೇಕು
ನೀ ಆಗೋ ಹೊಡಿಸಿದಿ, ಹೊಡಿತೀನಿ ನಿನ್ ಬೀಜ.
ಈಗ? ನಾ ಗೆದ್ದಿನಿ, ರೊಕ್ಕ ಕೊಡ್ಲಿಕ್ಕೆ ಹೊಡಿತೀನಿ ನೀನು ಬೀಜ.
ಬೀಜ ನೋಡಿತಾನತ.
ಕತ್ತಿಗೆ ರೊಕ್ಕ ತೆಗಿ.
ಎಷ್ಟು?
ಮನಿದ ಎಲ್ಲ ಕೂಡ ಇಪ್ಪತ್ತು ಸಾವಿರ ಆಗತ್ತ.
ಇಪ್ಪತ್ತು ಸಾವಿರ?
ಹೌದು.
ನಾ ಯಾರು ಗೊತ್ತದ ನಿನಗ?
ಯಾರೀ?
ನನ್ನ ಹೆಸರೇನು?
ಏನು
ಮುಟ್ಟದಾದ. ಮುಟ್ಟದಾದ ಕಡೆ ರೊಕ್ಕ ಇಸ್ಕೋತೇನಿ. ಹೆಸರು ಕೇಳಿ ಅಲ್ರ?
ಕೇಳ.
ಇಲ್ಲ, ಯಾರು ಹೇಳಿ ಕಾಣಿಸ್ತ ಹರಿಸಿ ಮಕ್ಕಳು.
ಹ್ಞೂ
ಎಷ್ಟು ಕೊಡ್ಬೇಕು ನಿಂಗ?
ಇಪ್ಪತ್ತು ಸಾವಿರ.
ಯಾಕಡೆ ಕೊಡ್ಲಿ?
ನೀ ಯಾಕಡೆ ಬೇಕು ಕೊಡು.
ಆ ಕಡೆ ಈ ಕಡೆ ಕೊಡ್ತೀನಿ. ಬಾರ, ರೊಕ್ಕ ಕೊಡ್ತೀನಿ. ಈ ಮುತ್ತಪ್ಪ ದಾದಾಕ ರೊಕ್ಕ ಕೇಳ್ತಾನ ಮಗ. ಇನ್ನು ಬೇಕಾದ್ರೆ ರೊಕ್ಕ
ಏ ಇಲ್ಲ ಅಣ್ಣ, ತುಗನೆ ಕಳ್ಸಣ ಅಣ್ಣ.
ಕಡ್ಡಿ ಕಿಂಗ್ ಎನ್ನಿ.
ಹಾ.
ಬರ್ತೀನಿ ನಡಿ. ಎದಕ್ ಕರ್ಸಿದಿ?
ಎಲ್ಲ ಖಾಲಿ ಮಾಡ್ಯಾನು.
ಏನ್ ಖಾಲಿ ಮಾಡುದು? ರೊಕ್ಕ ಸೋತೆ.
ಹ್ಮ್
ಅದಕ್ಕೆ ಆಟ ಆಡೋದು ಯಾವ್ದು ಗೊತ್ತಿಲ್ಲ, ಚಿಲ್ಲರ್ಗಳು ಆಟ ಆಡ್ಕೋತ. ನಿನಗೊಂದು ಸಿಂಪಲ್ ಆಟ ಹೇಳ್ಕೊಡ್ತೀನಿ ನಾನು. ಇವ್ರಂಗ್ ಚಿಲ್ಲರ್ ಆಟ ಆಡಲ್ಲ ನಾನು. ಹೆವಿ ಅಮೌಂಟ್ ಏನ್ ಗೊತ್ತಾನ? ಈ ಮೂರ್ ಕಾರ್ಡ್ ಮೂರ್ ಕಾರ್ಡ್ ನಾನು ಮೂರ್ ಕಾರ್ಡ್ ಇಡ್ತೀನಿ. ಈ ಮೂರ್ ಕಾರ್ಡ್ ಒಳಗೆ ಯಾವ ದೊಡ್ಡ ಎರಿ ಎತ್ತಿಲ್ಲ ನಿನಗೆ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಯಾರಿಗುಂಟು ಯಾರಿಗಿಲ್ಲ. ಇವತ್ತು ಲಕ್ ನನ್ಗೆ ಇದ್ದಂಗೆ ಐತಿ. ಹಾ ಇರ್ಲ ಆಡು.
ಇದು ಓಕೆ ನಿನಗೆ?
ಹಾ ಓಕೆ.
ಹಾ, ಹಚ್ ರೊಕ್ಕ ಹಚ್. ಈ ಆಟ ಗೊತ್ತದಲ್ಲ, ನೀ ಗೆದ್ರೆ ಇಪ್ಪತ್ತೈದು ಕೊಡ್ತೀನಿ, ಅಕಸ್ಮಾತ್ ನೀ ಸೋತಿ ಐವತ್ತು ಕೊಡ್ಬೇಕು ನನಗ.
ಹಾ ಹ್ಮ್ ಹಾ ಕೊಡ್ತೀನಿ ತಗೋ.
ಹಾ ಕಟ್ಟು, ಯಾವ್ದು ಕಟ್ಟು?
ಇದೆ ನೋಡು.
ಹಾ,
ಹಾ ಅಣ್ಣ ಭಾರಿ ನೋಡ, ಒಂದೇ ಕರ್ತಿ ಐವತ್ತು ಸಾವಿರ.
ಮುಟ್ಟ ಕಿಂಗ್ ಬೋಲ್ತೆ, ಮುಟ್ಟ ಕಿಂಗ್. ಹಾ ಹೌದಾ? ಡೀಲ್ ಓಕೆ ಅಲ್ಲ?
ಹಾ ಆ ಡೀಲ ಎತ್ತ ನೋಡಿ ನಾಳೆ ಎತ್ತು ಗೊತ್ತಾಳ ಎತ್ತು.
ಎತ್ಲೆ ನೋಡು, ಸೋತಿನ ನಿನ್ನೆ ಎತ್ತೀನಿ. ಹಂಗಂತೆ? ಏ ನೀ ಕಟ್ಟಿಲ್ಲ, ಇದು ಅಕ್ಕ ಐತಿ. ಇನ್ನ ಅದ್ರಾಗ ಇದಕ್ಕೆ ದೊಡ್ಡ ಹೇಳಿ ಮೊದ್ಲೇ ಹೇಳ್ಬಿಟ್ಟಿನ, ಇದ್ರಾಗ ಯಾರು ದೊಡ್ಡ ಇರ್ತಾವ ಅವ್ರಿಗೆ ಗೆದ್ದಂಗತ್ತ.
ಹಾ
ಹಾ ನೋಡ್ತೀನಿ.
ಹಾ ತೆಗಿ ತೆಗಿ ಇಪ್ಪತ್ತೈದು ಸಾವಿರ ತೆಗಿ ತೆಗಿ ತೆಗಿ.
ಏಯ್ ಏನ್ ಮಾಡಿ ನನ್ನ ಮುಟ್ಟ ದಿನ ಮುಟ್ಟ ಕಿಂಗ ನಿನ್ ರೊಕ್ಕ ಹಿಂಗ್ ಪಿಚ್ ಪಿಚ್ ಒಗಿತೀನಿ. ತಗೋನಪ್ಪ, ಹೋಗ್ಯ ರಾಮ್ಯನ್ ಕಡೆ ಹದಿನೈದು ಸಾವಿರ ಇಸ್ಕೊಂಬಾನಿ ಹೋಗು. ಏ ಕಡ್ಡಪ್ಪ, ಅವಕೇಶ ಹೊಲ್ಗೆಪ್ಪನ್ ಕಡೆ ಹದಿನೈದು ಸಾವಿರ ಇಸ್ಕೊಂಬ ಹೋಗು.
ಏನೋಣ? ಏ ಹ್ಞೂ ಹ್ಞೂ.
ಏನ್ ಕೇಳ ಹೋಗಿ ಮಗ ಏನ್ ಕೇಳ್ತಾನ ನನಗೆ ಮುಟ್ಟ ಕಿಂಗ ಬರ್ತದ ಐದೇ ನಿಮಿಷ ಅಂದ್ರ. ಹೋದ್ರ ಹಡ್ಸಿ ಮಕ್ಕಳು ಇದು.
ಏ ಯಾವಾಗ ಬರ್ತಾರ ಇನ್ನ?
ಬರ್ತಾರ ಬರ್ತಾರ ಬರ್ತಾರ.
ಯಾವಾಗ ಬರ್ತಾರ?
ಬರ್ತಾರ, ಯಾಕೆ ತಲೆ ಕೆಡಿಸ್ಕೊಳ್ತಿ? ಬರ್ತಾರ, ಎಲ್ಲಿ ಹೋಗೋದಿಲ್ಲ. ಯಾರ ಮುಂದೆ ನಿಂತಿ ನೀನ? ಮೊಟ್ಟಾಕಿ ಹಿಂಗ ದಾದಾ ದಿನ ತಲೆ ಕೆಡಿಸ್ಕೊಳ್ಳ. ಹತ್ತು ನಿಮಿಷ ಬರ್ತಾರ. ಎಟ್ ಕೊಡ್ಬೇಕು ನಿನಗ? ಇಪ್ಪತ್ತೈದಿಲ್ಲ? ಇಟ್ಟೊತ್ತು ನಿಂತಿದ್ದ ಎರಡ್ ಸಾವಿರ ಟಿಪ್ಸ್ ತಗೋ. ವೇಟ್ ಮಾಡಿ, ಬರ್ತಾರ.
ಫೋನ್ ಐತಿ ನಿನ್ ಕಡೆ?
ಐತಿ.
ಕೊಡಿಲ್ಲ, ಫೋನ್ ಹಚ್ತೆ ಕೊಡು. ಪಾಸ್ವರ್ಡ್ ತಕೊಡ್ನಿ. ಹ್ಮ್
ಬರ್ತಾನೆ ಇಲ್ಲ ಪಕ್ಕ?
ಏ ಪಕ್ಕ ಅಲ್ಲ, ರೊಕ್ಕ ತಗೊಂಡ್ ಬರ್ತಾರ, ಸುಮ್ ಸುಮ್ನೆ ಬರಲ್ಲ ಅವ್ರು. ಹಲೋ, ಏನಾಯ್ತು? ರೊಕ್ಕ ಕೊಟ್ರಿಲ್ಲ?
ಎಲ್ಲಿ ತಗೊಂಬರ್ಲಿ ಬೈ ರೊಕ್ಕ?
ಹಾ, ಕೊಡಲ್ಲ ನಾವ. ನನ್ನ ಹೆಸರು ಹೇಳಿ, ನನ್ನ ಹೆಸರು ಹೇಳಿದಿ,
ನಿನ್ನ ಹೆಸರು ಹೇಳಿದಕ್ಕೆ ಒದ್ದ ಒಬ್ಬ ನಾನು.
ನನ್ನ ಹೆಸರು ಹೇಳಿದಿ ಕೊಡ್ತೀರ ನಾವ? ಆ
ಓಡ್ಬಿಡು ಓಡ್ಬಿಡು ಅಲ್ಲಿಂತ್ರ ನಿಂದ್ರಬೇಡ, ಓಡು ಓಡು.
ಕೊಡ್ತಾರಂತ. ಆಯ್ತ.
ಏ ನನ್ ಫೋನ ಮೂವತ್ ಸಾವಿರ ರೂಪಾಯಿ ಫೋನ ಇಪ್ಪತ್ತೈದು ಸಾವಿರ ರೂಪಾಯಿ ಗೆದ್ದಿದ್ದು ನಾನು ರೊಕ್ಕ ಕೊಡ್ಲಾರೆ ಹೋದ್ರಲ್ಲೂ.
ಆಗಳೇ ಅಂತ್ರ ಬರೀ ನಷ್ಟ ಆಗ್ಯದ, ಈಗ ಲಾಭ ಆಗ್ಬೇಕ್ ನಮಗ. ಏನ್ ಹೇಳ್ತೀನಿ, ಚಂದ್ರ ಮಾತ್ರ ಕುಂದಿರ್ತೀವಿ, ಲಾಭ ಆಗ್ಲಾರ ಹೆಂಗ್ ಒಲೆ? ಪಟ್ನ ಗಿರಾಕಿರಿ, ಬರ್ರಿ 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 ಬರ್ರಿ. ನೂರ್ ಕೊಟ್ರೆ ಐನೂರ್, ಐನೂರ್ ಕೊಟ್ರೆ ಸಾವಿರ, ಸಾವಿರ ಕೊಟ್ರೆ ಎರಡ್ ಸಾವಿರ, ಮೂರ್ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ. ಬರ್ರಿ ಪಟ್ಟಣ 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 ಬರ್ರಿ ಬರ್ರಿ ಬರ್ರಿ. ನೂರಕ್ಕೆ ಐನೂರ್, ಐನೂರ್ ಸಾವಿರ, ಐನೂರ್ ಸಾವಿರ, ಸಾವಿರಕ್ಕೆ ಎರಡ್ ಸಾವಿರ, ಮೂರ್ ಸಾವಿರ, ಮೂರ್ ಸಾವಿರ, ಮೂರ್ ಸಾವಿರ, ಮೂರ್ ಸಾವಿರ. ಬರ್ರಿ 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 ಬರ್ರಿ. ಯಾವ ಬರ್ಲಾಗ್ಯಾರ? ತಗೋ ತಗೋ. ಐನೂರಕ್ಕೆ ಎರಡ್ ಸಾವಿರ, ಮೂರ್ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ, ಐದು ಸಾವಿರ. ಏ ಯಾವ ಮೂಸ್ ನೋಡ್ಲಾಗ್ಯಾರ? ಓ ಮರ, ಇದು ಏನ್ ಗಿರಾಕ ಹಿಂಗ್ಯಾಕ? ನೀನೇ ಬಾ, ನೀನೇ ಬಾ, ಹಂಗ್ರ ಬರ್ತಾರ ನೋಡು.
ಬಡಿ ಬೈ. ಎರಡ್ ಸಾವಿರ ಎರಡ್ ಸಾವಿರ ಎರಡ್ ಸಾವಿರ.
ಹಾ ಬಿತ್ತು ಬಿತ್ತು. ಹಾ ಎರಡ್ ಸಾವಿರ, ನಾಲ್ಕು ಸಾವಿರ ತಗೋ ತಗೋ ತಗೋ.
ಹಾ ನಾಲ್ಕು ಸಾವಿರ ಕೊಡು, ತೆಗಿ ತೆಗಿ ತೆಗಿ, ನಾಲ್ಕು ಸಾವಿರ ತೆಗಿ.
ಹತ್ತಿಲ್ಲ. ಹಾ ಕಟ್ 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 ಕಟ್.
ಹಾ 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 ತೆಗಿ ತೆಗಿ
ನಿಂತ್ ಹೊಯ್ಕೊಳ್ಳೋಣ, ಯಾವ ಮೂಸ್ ನೋಡಕತ್ತಿರಲ್ಲ ಮರ. ಒಯ್ದು ಆಗೋದ್ರ ಕೆಲಸ ಇದು. ನಾವ್ ಎರಡು ಮರ ಹತ್ತು ರೂಪಾಯಿ ಕಟ್ಟಿ.
ಹ್ಮ್ ತೆಗಿ ತೆಗಿ.
ಬಾ ಬಾ ಬಾ, ಕಟ್ ಹತ್ತಿಗೆ. ನಾವ್ ಎರಡು ಮರೆ ಕೆಲಸ ಆಗೋದಿಲ್ಲ ಇದು.
ಹ್ಮ್ ಎಲ್ಲ ನಿನ್ನಿಂದ್ರ ಆಯ್ತು ಮರ.
ಯಾಕೋ ಮರೆ
ಅಲ್ಲಿ ನೋಡಿ ಆಗಲೇ ಇಪ್ಪತ್ತೈದು ಸಾವಿರ ರೂಪಾಯಿ ಐವತ್ತು ಸಾವಿರ ತಂದು ಅವ್ನು ಒಟ್ಟು ಬಡ್ಕೊಂಡು ಹೋಗ್ಬಿಟ್ಟ ನಮ್ಮ. ಇದೆಲ್ಲ ನಿಮ್ಮ ಅಪ್ಪ ನೋಡಿದ್ನಿ ಅಂದ್ರ ನಮ್ನ ತಿರು ತಿರುಗಾಡ್ ಬಡಿತಾನ.
ನಮ್ಮ ಅಪ್ಪ ಯಾಕೆ ತಳಸ್ತಾನ? ನಾ ಯಾರಿಗೂ ಬಿಡುದಿಲ್ಲ ಹೇಳ್ತೀನಿ ಕೇಳಿಲಿ. ನಮ್ಮ ಅಪ್ಪಗೂ ತಳಸವನೇ, ವಯಸ್ಸಾಗ್ಯದ ಬಿಟ್ಟಿನ. ಸುಮ್ ಸುಮ್ನೆ ಕಿರಿಕಿರಿ ಮಾಡ್ಬಿಟ್ಟು ಹೇಳ್ತೀನಿ ನಾನು, ಯಾರಿಗೂ ಬಿಡುದಿಲ್ಲ.
ಮುಟ್ಟ್ಯಾ ನಾನು ಬೀಡಿ ತಂಬಾಕಿ ಹತ್ತು ರೂಪಾಯಿ ಗೋಳ ಮಾಡತ್ತೀನಿ, ನೀ ಅವ್ರು ತೊಗೊಂಬಂದಿಲ್ಲ ಇಸ್ಪೆಂಡ್ ಆಗತ್ತೆ.
ಎದೆ ಕಲ್ಲರಿಗಿದೆಲ್ಲ ಅಂಟೋದಿಲ್ಲ.
ಎದೆ ಕಲ್ಲಿದ್ರ ಅಂಟಂಗಿಲ್ಲ ನಿನಗೆ.
ಯಪ್ಪ ಯಪ್ಪ, ನಾ ಏನಂತಿಲ್ಲ ಯಪ್ಪ, ಯಪ್ಪ ಯಪ್ಪ, ನಾ ಏನಂತಿಲ್ಲ. ಏ ಅಡಿಗೆ ಮಕ್ಕಳ ದೋಸ್ತರಲ್ಲ ನೀವು ದುಶ್ಮನ್ಗಳು ಯಪ್ಪ.